ಎಪಿಎಂಸಿ ಅಧ್ಯಕ್ಷ ಶ್ರೀನಿವಾಸ್ ಮೇಲಿನ ಗುಂಡಿನ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಬ್ಬಾಳದ ಕೊಲಂಬಿಯಾ ಏಷ್ಯಾ ಆಸ್ಪತ್ರೆ ಸಮೀಪ ಮಾತನಾಡಿರುವಂತಹ ಕಾಂಗ್ರೆಸ್ ಮುಖಂಡ ಗೋಪಾಲಕೃಷ್ಣ, ಕಡಬಗೆರೆ ಶ್ರೀನಿವಾಸ್ ದೇಹಕ್ಕೆ ಮೂರು ಗುಂಡುಗಳು ಹೊಕ್ಕಿವೆ ಅಂತ ಹೇಳಿದ್ದಾರೆ. ಶ್ರೀನಿವಾಸ್ಗೆ ಆಪರೇಷನ್ ನಡೆಸಿ ಗುಂಡನ್ನ ಹೊರತೆಗೆದಿದ್ದಾರೆ. ಸದ್ಯ ಶ್ರೀನಿವಾಸ್ ಅವರಿಗೆ ಯಾವುದೇ ರೀತಿ ಕೂಡ ಪ್ರಾಣಾಪಾಯ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗಾಗಲೇ ಮೂರು ಟೀಮ್ಗಳನ್ನ ರಚಿಸಿ ತನಿಖೆ ನಡೆಸ್ತಾ ಇದ್ದಾರೆ ಅಂತ ಕೂಡ ಗೋಪಾಲಕೃಷ್ಣ ಹೇಳಿದ್ದಾರೆ.
ಈಗ ಬೆಳಗ್ಗೆ ಹನ್ನೊಂದು ಗಂಟೆ ಸಮಯದಲ್ಲಿ ಮನೆ ಬಿಟ್ಟು ಎ ಪಿ ಎಂ ಸಿ ಏನು ಒಂದು ಬ್ರಾಂಚ್ ಇದೆ ಯಲಹಂಕದಲ್ಲಿ, ಆ ರೈತರ ಸಂತೆ ಬ್ರಾಂಚ್ ಇದೆ, ಆ ಬ್ರಾಂಚ್ಗೆ ಇನ್ಸ್ಪೆಕ್ಷನ್ಗೋಸ್ಕರ ಯಲಹಂಕಕ್ಕೆ ಬಂದಿದ್ದಾರೆ. ಆ ಬಂದಂತ ಸಂದರ್ಭದಲ್ಲಿ ಯಾರೋ ದುಷ್ಕರ್ಮಿಗಳು ಒಂದು ಪಲ್ಸರ್ ಬೈಕ್ ಮೇಲೆ ಬಂದು ಇವರ ಕಾರ್ ಎಡಗಡೆ ಬಲಗಡೆ ಕಾರ್ನ ಮೂರು ಗುಂಡು ಹೊಡೆದು ಮತ್ತು ಗ್ಲಾಸ್ ಸಹ ಹಿಡಿದು ಬಿಡ್ದು ಕೈಯಲ್ಲಿದ್ದಂಥ ರಾಡ್ ಅವರ ಅವ್ರ ಕೈಯಲ್ಲಿ ರಾಡ್ ಇತ್ತು, ಆ ರಾಡ್ನಿಂದ ಸಹ ಅವ್ರು ಹೊಡೆದಿದ್ದಾರೆ. ಆದ್ರೆ ಮೂರು ಗುಂಡುಗಳು ತಗುಲಿದೆ. ಈಗ ಒಂದು ಹೊಟ್ಟೆಗಿದೆ, ಒಂದು ಕೆನ್ನೆ ಹತ್ರ ಹೋಗಿದೆ, ಒಂದು ಭುಜಕ್ಕೆ ಬಂದಿದೆ. ಬಟ್ ಯಾವುದೇ ರೀತಿಯಲ್ಲಿ ಪ್ರಾಣಾಪಾಯ ಇಲ್ಲ, ಯಾವುದೇ ಕಾರಣಕ್ಕೂ ಪ್ರಾಣಹಾನಿ ಇಲ್ಲ. ಇಲ್ಲ, ಅದರ ಬಗ್ಗೆ ಪೊಲೀಸ್ನವರು ಈಗಾಗಲೇ ಡಿ ಸಿ ಪಿ ಅವ್ರ ಮಾತಾಡಿದ್ದೀನಿ. ಡಿ ಸಿ ಪಿ ಅವರು ಮೂರು ತಂಡಗಳು ಮಾಡಿದ್ದಾರೆ. ಈಗಾಗಲೇ ಸಿ ಸಿ ಟಿವಿಯ ಫುಟೇಜ್ ಸಹ ತೆಗೆದಿದ್ದಾರೆ. ಆ ಬೈ ಇದು ಪಲ್ಸರ್ ಬೈಕ್ ಸಹ ಅಲ್ಲೇ ಬಿಟ್ಟು ಹೋಗಿದ್ದಾರೆ. ಅದನ್ನೆಲ್ಲ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ಗಂಟೆಗಳಲ್ಲಿ ಗೊತ್ತಾಗುತ್ತೆ ಏನು ಇದು ಕತೆ ಏನು ಅಂತ ಗೊತ್ತಾಗುತ್ತೆ. ಅಲ್ಲ, ರಾಜಕೀಯ ದ್ವೇಷ ಇನ್ನೊಂದು ದ್ವೇಷ ಅದು ನಮಗೆ ಗೊತ್ತಿಲ್ಲ. ಈಗ ಮುಂದೆ ಅದು ಪೊಲೀಸ್ನವ್ರ ತನಿಖೆ ನಂತರ ಅದು ಗೊತ್ತಾಗುತ್ತೆ. ಒಂದು ಕೆನ್ನೆ ಹತ್ರ ಬಿದ್ದಿದೆ, ಒಂದು ಭುಜಕ್ಕೆ ಬಿದ್ದಿದೆ, ಒಂದು ಹೊಟ್ಟೆಗೆ ಬಿದ್ದಿದೆ. ಇಲ್ಲ, ಏನು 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 ತೊಂದರೆ ಇಲ್ಲ. ಆಪರೇಷನ್ ನಡೀತಾ ಇದೆ. ಇನ್ನೊಂದು ಟೂ ಅವರ್ಸ್ ಅಲ್ಲಿ ಆಪರೇಷನ್ ಕ್ಲಿಯರ್ ಆಗುತ್ತೆ. ಯಾವುದೇ ರೀತಿಯಲ್ಲಿ ಪ್ರಾಣಹಾನಿ ಇಲ್ಲ.